ಹಲೋ ಫ್ರೆಂಡ್ಸ್, ನಾವು ಇವತ್ತು ಮುಳ್ಳೇರಿಯಕ್ಕೆ ಬಂದಿದ್ದೇವೆ. ಇಲ್ಲಿ ಮುಳ್ಳೇರಿಯಾದಲ್ಲಿ ಒಂದು ಲಾಟ್ರಿ ಅಂಗಡಿ ಇದೆ. ಹಾಗೆ ನಾವು ಇಲ್ಲಿಗೆ ಪರ್ಚೇಸಿಗೆ ಬಂದಿದ್ದೇವೆ. ನೋಡಿ, ಕಣ್ಣನ್ ಲಾಟ್ರಿ ಅಂತೇಳಿ. ನೋಡಿ, ನಾವು 4 ಟಿಕೆಟ್ ತಗೊಂಡಿದ್ದೇವೆ. ಒಂದಕ್ಕೆ 40 ರೂಪಾಯಿ ಹಾಗೆ 4 ಟಿಕೆಟ್. 4 ಟಿಕೆಟಲ್ಲಿ ಯಾವ ಟಿಕೆಟಿಗೆ ಬರ್ತದೆ ಗೊತ್ತಿಲ್ಲ.
ಒಂದೇ ನಂಬರ್
ಮುಳ್ಳೇರಿಯಾದಲ್ಲಿ
ಲಾಟ್ರಿ
ಕಣ್ಣನ್ ಲಾಟ್ರಿ 4 ಕೋಟಿ ಬಹುಮಾನ ಗಳಿಸಿದ ಲಾಟ್ರಿ ಅಂಗಡಿಯಲ್ಲಿ ಲಾಟ್ರಿ ತೆಗಿತಿದ್ದೆ ಈಗ. ಈ ಸಲದ ಭಾಗ್ಯಶಾಲಿ ಈ ಭಾಗ್ಯದ ಹುಡುಗನಿಗೆ.
ಭಾಗ್ಯದ
ನೋಡ ಲಾಟ್ರಿ ಎಷ್ಟುಂಟು?
ನೋಡಿ, ಎರಡು ತಗೊಂಡಿದ್ದೇನೆ. ಎರಡು ಎರಡು
70 ಲಕ್ಷ. 40 ರೂಪಾಯಿಗೆ 70 ಲಕ್ಷ.
ಸಿಕ್ಕಿದಂತೂ ಹಾ, ಮನೆಯಿಂದ ಕಟ್ಟುವುದು.
ನಿಮ್ಮ
ಒಂದು ಇವರ ಅಪ್ಪನಿಗೆ, ಒಂದು ಇವರಿಗೆ.
ಕೋಡೆ ನಮ್ಮ ಲಾಟ್ರಿ ತಿಕ್ಕದನಿಗೆ ಎಂದೇ ಈ ನಂಬರ್ ಗೊತ್ತಾನ ಕೋಡೆ ತಾವು.
ಇದು ನಿನ್ನೆಯ ಲಾಟ್ರಿ. ಇಲ್ಲಿ ಲಾಟ್ರಿ ತಗೊಂಡವ್ರು ಯಾವುದು?
ಇತ್ತು ನಂಬರ್.
ಅಷ್ಟು ನಂಬರ್ ಇಲ್ಲಿ ತಗೊಂಡವ್ರು ಸಿಕ್ಕಿದ?
ನಂಬರ ಅಲ್ಲ, ಇಷ್ಟು ನಂಬರಿಗೆ ಸಿಕ್ಕಿದೆ ಸ್ವಲ್ಪ.
60,000, 60, 24 ಎಲ್ಲ ಸಿಕ್ಕಿದೆ ನೋಡಿ. ಇದು ನಿನ್ನೆಯ ಲಾಟ್ರಿ. ಕಣ್ಣನ್ ಲಾಟ್ರಿಯಲ್ಲಿ ನಾವು ಕೂಡ ಲಾಟ್ರಿ ತಗೊಂಡಿದ್ದೇವೆ. ನೆಕ್ಸ್ಟ್ ನಾಳೆ ಡ್ರಾದಲ್ಲಿ ನಮಗೆ ಸಿಗ್ಬೋದೇನು ಗೊತ್ತಿಲ್ಲ. ಮುಳ್ಳೇರಿಯಾದಲ್ಲಿ ಲಾಟ್ರಿ ತಗೊಂಡು.
27
ಓ
27 ಸಿಕ್ಕಿತು ಮಾರ್ಚಲ್ಲಿ. ಇನ್ಶಲ್ಸ್ ಕರೆಕ್ಟ್ ಬೋರ್ಡ್, ಇನ್ಶಲ್ಸ್ ಕರೆಕ್ಟ್ ಬೇಕಲ್ಲ.
ನಾವು ಕೂಡ ಒಂದು ತಗೊಂಡಿದ್ದೇವೆ ಲಾಟ್ರಿ 40 ರೂಪಾಯಿಗೆ.
ಇದೊಂದು ಕೊಡಿ.
ನೋಡಿ, ಇಲ್ಲಿ ಮುಳ್ಳೇರಿಯಕ್ಕೆ ಬಂದರೆ ಇಲ್ಲಿ ಲಾಟ್ರಿ ಇದೆ. ಆದಷ್ಟು ಹೆಚ್ಚಿನ ಜನ ಇಲ್ಲಿ ತಗೊಳ್ಳಿ.
ಓಯ್ ಇಂಚು ಕರಿ.
ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡಲಿಕ್ಕೆ ಇದೊಂದು ಉತ್ತಮ ಅವಕಾಶ. ನೋಡಿ, ಇದು 300 ರೂಪಾಯಿಗೆ 12 ಕೋಟಿ, 12 ಕೋಟಿ ಬಹುಮಾನ 300 ರೂಪಾಯಿಗೆ. ಇದು ಡ್ರಾ 29/5/2024ಕ್ಕೆ. ಹಾಗೆ ಇಲ್ಲಿ ಕಡಿಮೆದು ಕೂಡ ಇದೆ. 40 ರೂಪಾಯಿದು ಸುಮಾರು ನಂಬರ್ ಇದೆ.